ಕೀವಾಗಿದೆ ಗಾಯ, ಒಂದ್ಸಾರಿ ಇದನ್ನು ಮಾಡ್ಕೊಂಡು ಬನ್ನಿ, ಆ್ಯಂಟಿಬಯೋಟಿಕ್ ಎಲ್ಲ ತಗೊಳ್ಳಿ ಅಂತ ಹೇಳಿದರು. ಡ್ರೆಸ್ಸಿಂಗ್ ಡೈಲಿ ಬನ್ನಿ ಅಂತ ಹೇಳಿದರು. ಬಟ್ ಇವಾಗೆಲ್ಲ ವ್ಯೂಸ್ ಕಮ್ಮಿ ಆಗ್ತಿದೆ, ಅದರಿಂದ ಯಾವುದೇ ಅಮೌಂಟ್ ಬರ್ತಾಯಿಲ್ಲ. ಬಟ್ ಯೂಟ್ಯೂಬ್ನೇ ಜೀವನ ಮಾಡ್ಕೋಬಾರ್ದು. ನಾನು ಇದನ್ನೇ ನಂಬ್ಕೊಂಡೇನು ಮಾಡ್ತಾಯಿಲ್ಲ ನಾನು ಚಾನಲ್ನ.
ಅಷ್ಟೊಂದು ಮಣ್ಣು ತಗೊಳ್ಳೋದು ಬೇಡ, ಒಂಚೂರು ಚೂರು ತಗೋ.
ನಾಳೆ ಏನೋ ಗೊತ್ತಿಲ್ಲ, ಬಟ್ ಇರೋ ಅಷ್ಟು ದಿನ ಜೀವನಕ್ಕೋಸ್ಕರ ಹೋರಾಡ್ತಾ ಇರಬೇಕು, ನೋವು ಕೂಡ ತಗೋತಾ ಇರಬೇಕು ಒಂದು ಕಡೆ. 1 kg ಇತ್ತು ನಿನ್ನೆ, 3 ಹಣ್ಣು ಖಾಲಿ ಮಾಡಿ ಇದೊಂದು ಲಾಸ್ಟ್ ಉಳ್ಕೊಂಡಿತ್ತು. ನೆನ್ನೆ ಹಣ್ಣಾಗಿರಲಿಲ್ಲ ಇದು, ಅದಕ್ಕೆ ಬದುಕೊಂಡಿತ್ತು. ಇವತ್ತು ಇದನ್ನು ಫಿನಿಶ್ ಮಾಡ್ತಾಯಿದ್ದೀನಿ. ನಾಳೆ ಒಂದು ಸ್ಟಾಲ್ ಇದೆ, ಸೊ ಜಯನಗರ ಅದು 4th ಬ್ಲಾಕಲ್ಲಿ.
ಒಟ್ಟು ತಗೊಬರೋಣ ಅಂತ ಹೋಗಿದ್ದೆ, ನೋಡಿದರೆ ಕವರ್ ತೂತಾಗ್ಬಿಟ್ಟಿತ್ತು. ಸೊ ಎಲ್ಲ ಒಟ್ಟೆಲ್ಲ ಮೇಲೆಲ್ಲ ಚೆಲ್ಲೋಗಿ ಗಾಡಿ ಮೇಲೆ, ವೀಲ್ ಚೇರ್ ಮೇಲೆ, ನನ್ನ ಮೇಲೆ ಎಲ್ಲ ಕಡೆ ಧೂಳು ಅಂದರೆ ಧೂಳಾಗ್ಬಿಟ್ಟಿತ್ತು. ಸೊ ಆ ಕವರ್ ಏನಾಯಿತು ಅಂದರೆ ಈ ಸ್ಟೆಪ್ ಹತ್ತಿಸ್ಬೇಕಾದ್ರೆ ಮಿಸ್ಸಾಗಿ ತೂತಾಗ್ಬಿಡ್ತು. ನೆನ್ನೆ ಮಾಡಿರೋ ಕ್ಲೇ ವರ್ಕೆಲ್ಲ ಒಣಗಿಸ್ಬೇಕು ಅಂದ್ಬಿಟ್ಟು ಹೊರಗಡೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಇವತ್ತು ಒಣಗಿರೋ ಅಂಥದ್ದು ಆಲ್ರೆಡಿ ಕ್ಲೇ ವರ್ಕ್ನ ವೈರಿಂಗ್ ಹಾಕೋಣ ಅಂತ ಎಲ್ಲ ರೆಡಿ ಮಾಡಿ ಇವಾಗ ಇಟ್ಕೊಂಡಿದ್ದೀನಿ ಇಲ್ಲಿ. ಸೊ ಇವಾಗ ಗಾಡಿ ಮೇಲೆ ಇಟ್ಕೊಂಡು ತೊಡೆ ಮೇಲೆ ಆಚೆ ಹೋಗಿ ವೈರಿಂಗ್ ಹಾಕೋಕೆ ಹೋಗ್ತೀನಿ. 3 kg ಈರುಳ್ಳಿ ತಗೊಂಬಂದು 100 ರೂಪಾಯಿಗೆ ಒಂದಷ್ಟು ಕೊಳ್ತೋಗಿದ್ದಾವೆ ನೋಡ್ಕೊಳ್ದೆ, ಅದಕ್ಕೆ ತಂದು ಬಿಸಿಲಲ್ಲಿ ಇಟ್ಟಿದ್ದೀನಿ. ಇನ್ನೆಲ್ಲ ಅವರೆಕಾಯಿ ತಗೊಂಬಂದು 3-4 ದಿನ ಆಯಿತು, ಅಡುಗೆ ಮಾಡೋಕ್ಕೆ ಟೈಮ್ ಆಗಿಲ್ಲ. ಅದಕ್ಕೆ ಇವಾಗ ಬಿಡಿಸಾಕ್ತಾಯಿದ್ದೀನಿ, ಬೇಯಿಸಿ ತಿಂದಾದರೂ ತಿನ್ನೋಣ, ವೇಸ್ಟ್ ಆಗೋದು ಬೇಡ ಅಂತ.
ನೀರು ಖಾಲಿಯಾಗಿದೆ, ನೀರು ಕೊಡ್ತಾರೆ ಸದ್ಯಕ್ಕೆ, ಊಟ ಕೊಡೋರೆ ನೀರನ್ನು ಕೊಡ್ತಾರೆ. ಚಪಾತಿ ಕೊಟ್ಟಿದ್ದಾರೆ, ಬೀಟ್ರೂಟ್ ಪಲ್ಯ, ಮೊಟ್ಟೆ ಬೇಯಿಸ್ಕೊಂಡಿದ್ದೆ. ಸೊ ವೈಟ್ ಭಾಗನ ಇಟ್ಕೊಂಡಿದ್ದೀನಿ, ಇವಾಗ ತಿನ್ನೋಣ. ಗಾಯ ಬೇಗ ಬೇಗ ವಾಸಿ ಆಗುತ್ತೆ ಅಂತ ತಿನ್ನೋದು ಇದು. ಒಂದಷ್ಟು ಜನ ಕೇಳ್ತಾಯಿದ್ರು, ಊಟ ಕೊಡೋರಿಗೆ ನೀವೇನಾದರೂ ದುಡ್ಡು ಕೊಡ್ತೀರಾ ಅಂತ. ಇಲ್ಲ ಪಾಪಚ್ಚಿ, ನಿಜವಾಗ್ಲೂ ಅವ್ರು ದುಡ್ಡೇನು ಈಸ್ಕೊಳ್ಳಲ್ಲ, ಬಟ್ ಊಟ ಕೊಡ್ತಾರೆ, ಅದೊಂದು ಖುಷಿ. ಮಧ್ಯ ಮಧ್ಯದಲ್ಲಿ ನನ್ನ ಕೈಲಾದರೆ ಕೆಲವೊಂದು ತರಕಾರಿಗಳನ್ನ ತಂದು ಕೊಡ್ತೀನಿ ಅಷ್ಟೇ. ನನ್ನ ಕೈಲಾಗೋ ಅಳಲು ಸೇವೆ ನಾನು ಮಾಡ್ತೀನಿ. ಪಾಪ ಅವ್ರು ನಿಜವಾಗ್ಲೂ ಒಂದು ದೊಡ್ಡ ಸೇವೆನೇ ಮಾಡ್ತಿದ್ದಾರೆ ಅಂತ ಹೇಳ್ಬೋದು.
ಬೆಳಿಗ್ಗೆ ಫುಲ್ ಹಸಿ ಹಸಿ ಇತ್ತು. ನೋಡಿದ್ರೆ ಮೇಲ್ಗಡೆ ಮನೆ ಆಂಟಿಗೆ ಕೊಟ್ಟಿದ್ದೆ ಒಣಗಿಸಿಡಿಯಲ್ಲಿ ಅಂತ. ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇತ್ತಲ್ಲ, ಚೆನ್ನಾಗಿ ಡ್ರೈ ಆಗಿಬಿಟ್ಟೈತೆ. ಫುಲ್ಲು ಮಣ್ಣು ಕಲರೇ, ಚೆನ್ನಾಗಿ ಒಣಗಿರೋ ಮಣ್ಣು ಹೆಂಗಿರುತ್ತಲ್ಲ ಅದೇ ಕಲರ್ ಬಂದಿದೆ. ಇದು ಮತ್ತು ಇದು ಎರಡೂ ಅಷ್ಟೇ. ಇದು ಇವಾಗ ಮಾಡಿರೋದು ಹಸಿದು, ಹಿಂಗೆ ಇತ್ತು ಬೆಳಗ್ಗೆ. ಇವಾಗ ನೋಡಿದ್ರೆ ಎಷ್ಟು ಡ್ರೈ ಆಗಿದೆ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಆಯ್ತಲ್ಲ ನನಗೆ ಇಷ್ಟು ಚೆನ್ನಾಗಿ ಡ್ರೈ ಆಗಿಬಿಟ್ಟೈತಂತ. ಸೊ ನಿಜವಾಗ್ಲೂ ಖುಷಿ ಆಯಿತು ಬೇಗ ಡ್ರೈ ಆಗಿಬಿಟ್ಟೈತೆ ಅಂತ. ಒಂದಷ್ಟು ಮಾಡಿದ್ದೆ. ಇವಾಗ ತಾನೇ ಫೈರ್ದು ಎಲ್ಲ ನೋಡ್ಕೊಂಡು ಬಂದೆ. ಅಯ್ಯಪ್ಪ, ಹೊಗೆ ಮಸಿ ಎಲ್ಲ ಸಿಕ್ಕಾಪಟ್ಟೆ ಆಗುತ್ತೆ. ನಾಳೆ ಒಂದು ಸ್ಟಾಲ್ ಇದೆ. ಸೊ ಜಯನಗರ ಅದು, 4th ಬ್ಲಾಕಲ್ಲಿ. ಸ್ಟಾಲ್ ಅಂದರೆ ಎಲ್ಲೋ ಆಫೀಸಲ್ಲಿ ಏನೋ ಒಂದು ಮೀಟಿಂಗ್ ಥರ, ಅಲ್ಲಿ ಒಂದಷ್ಟು ಜನ ಪರಿಚಯ ಆಗ್ತಾರೆ ಅಂತೇಳಿ ಸ್ಟಾಲಿಗೆ ಹೋಗ್ತಾಯಿದ್ದೀನಿ. ಎಲ್ಲ ಒಂದು ಕಡೆ ಚಿಕ್ಕ ಪುಟ್ಟ ಆಪರ್ಚುನಿಟಿಗಳೇ ದೊಡ್ಡದಾಗಿ ಬೆಳೆಯುತ್ತೆ, ಅದಕ್ಕೆ ಎಲ್ಲ ಕಡೆ ಹೋಗ್ತೀನಿ.
ತಗೊಳ್ಳಿ.
ಗೊತ್ತಾಯ್ತಾ ಹೆಂಗೆ ಮಾಡೋದು ಅಂತ? ಹೆಂಗೆ ಗೊತ್ತಾ ಹೆಂಗೆ ಮಾಡೋದು?
ನೀನು ಸುಮ್ಮನೆ ತೋರ್ಸು ಅಷ್ಟೇ.
ಚೂರು ಆಯಿಲ್ ಹಾಕೋ ಕೈಗೆ. ಕೈಗೆ ಅಂಟಿಸ್ಬಾರ್ದು ಮಣ್ಣು.
ಇದರಿಂದ ಹಿಂಗೆ
ಹೇಳ್ಕೊಟ್ಟ ನೀನು ಅವನಿಗೆ?
ಇದು ತಗೊಳ್ಳಿ, ಹಿಂಗೆ
ಒಂಚೂರು ಆಯಿಲ್ ಹಾಕೋ, ಜಾಸ್ತಿ ಹಾಕೋಬಾರ್ದು.
ಅದನ್ನ ಮುಟ್ಟಿ ಎರಡು ಮುಟ್ಟಿ
ಕೈಗೆ ಅಂಟ್ಕೋ, ಇದು ಮಾಡ್ಕೊ, ಮಣ್ಣು ಅಂಟಿಸ್ಬಾರ್ದು. ಈ ಥರ ಹಿಂಗೆ ಫುಲ್ ಹಿಂಗೆ ಮಾಡ್ಕೊ.
ಹಿಂಗೆ ಕೈ ಪೂರ್ತಿ ಇದು ಮಾಡ್ಕೊ.
ಹಾಂ,
ಆಮೇಲೆ ತಗೊಳ್ಳಿ ಅದನ್ನ ಹಿಂಗೆ ಮಾಡು ಹಿಂಗೆ.
ನೀನೇನು ಮಾಡ್ತಾಯಿದ್ಯಾ?
ಹಾಂ, ತಗೊಳ್ತಿದ್ದೀನಿ.
ನೀನೇನು ಮಾಡ್ತೀಯ? ಬ್ರಷ್ ಎಂದ್ಕೋ, ಬ್ರಷ್ ಎಂದಕ್ಕೆ?
ಹಾಂ, ಅವನಿಗೆ ಅವ್ನು ತಗೊಳ್ತಾನೆ ಅಂತ ಇದು ಮಾಡೋದು
ಅಷ್ಟೊಂದು ಮಣ್ಣು ತಗೊಳ್ಳೋದು ಬೇಡ, ಒಂಚೂರು ಚೂರು ತಗೋ. ಅಷ್ಟೊಂದು ಯಾಕೆ ಹೆವಿ ತಗೋಬಾರ್ದು ಕೈಗೆ, ಒಂಚೂರು ಇಟ್ಕೋ ಕೈಯಲ್ಲಿ ಸಾಕು. ನಿನ್ನ ಚಿಕ್ಕ ಕೈಯಲ್ವಾ? ಅಂತೂ ಇಂತೂ ಬೀಡ್ಸ್ ಮಾಡೋ ಮೆಜರ್ಮೆಂಟ್ ಕಲ್ತ್ಕೊಂಬಿಟ್ಟೆ. ಅಯ್ಯೋ, ಅಷ್ಟೊಂದು ತಗೋಬೇಡ ಕಣೋ, ಚೂರು ಚೂರು ತಗೋ. ತಕ್ಕೊಡು, ಕೊಡಿಲಿ, ನಾನು ತೋರಿಸ್ತೀನಿ ಒಂದ್ಸರಿ.
ಗೊತ್ತಾ?
ಮೂರಾಗುತ್ತೆ ನೋಡು. ಬ್ಯಾಗ್ ಪ್ಯಾಕಿಂಗ್ ಮಾಡೋಕ್ಕೆ ಬಂದಿದ್ದೀನಿ. ನಾಳೆ ಸ್ಟಾಲ್ ಇದೆಯಲ್ಲ, ಅದಕ್ಕೆ ಆರ್ಡರ್ ಇದ್ದೀವಿ ಸರ್. ಆವತ್ತಿನ ಕೊಟ್ಟೇ ಇಲ್ಲ ಅವರಿಗೆ. ಆ್ಯಕ್ಚುಲಿ ಅವರೇ ಲೇಟ್ ಮಾಡಿ ಅಂತ ಅಂದರು ಒಂದು ಕಡೆ, ಇನ್ನೊಂದು ಕಡೆ ನನಗೂ ಆಗಲಿಲ್ಲ ಸರ ಮಾಡಿಬಿಟ್ಟಾದ್ಮೇಲೆ ಕೊಡೋಕ್ಕೆ. ಅದಕ್ಕೆ ಇವಾಗ ವಾರ್ನಿಷ್ ಮಾಡ್ತಾಯಿದ್ದೆ. ಸೊ ಕಂಪ್ಲೀಟ್ ಆಗಿದೆ. ಇವಾಗ ಒಂಚೂರು ಡ್ರೈ ಆಗಬೇಕಿದು. ಡ್ರೈ ಆದಮೇಲೆ ಪ್ಯಾಕಿಂಗ್ ಮಾಡ್ತೀನಿ.
ಗಾಯ ಡ್ರೆಸ್ಸಿಂಗ್ ಮಾಡಿಸ್ಕೊಬರಕ್ಕೆ ಹೋಗಿದೆ, ಓಪನ್ ಬಿಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಓಪನ್ ಬಿಟ್ಟಿದ್ದೀನಿ. ಬಟ್ ಇಲ್ಲಿ ಸ್ವಲ್ಪ ಪೇನ್ ಇದೆ, ಊತ ಬಂದಿದೆಯಲ್ಲ, ಸೊ ಅದಕ್ಕೆ ಊತ ಸಿಕ್ಕಾಪಟ್ಟೆ ಇದೆ ಒಂದು. ಆಮೇಲೆ ಗಂಟ್ಲಲ್ಲಿ ಎಂಜಲು ನುಂಗೋಕ್ಕಾಗ್ತಿಲ್ಲ, ಹಿಂಗಂದರೆ ಸ್ವಲ್ಪ ನೋವಾಗ್ತಿದೆ. ಅದಕ್ಕೆ ಡಾಕ್ಟರ್ ಕೇಳಿದೆ, ಅದು ಕೀವಾಗಿದೆ ಗಾಯ, ಒಂದು ಸಾರಿ ಇದನ್ನು ಮಾಡ್ಕೊಂಡು ಬನ್ನಿ, ಆ್ಯಂಟಿಬಯೋಟಿಕ್ ಎಲ್ಲ ತಗೊಳ್ಳಿ ಅಂತ ಹೇಳಿದರು. ಡ್ರೆಸ್ಸಿಂಗ್ ಡೈಲಿ ಬನ್ನಿ ಅಂತ ಹೇಳಿದರು. ಆಮೇಲೆ ನಮ್ಮ ಏರಿಯಾದಲ್ಲಿರೋ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ ಒಂದು, ಈ ಮನೆಯಿಂದ ಒಂದು 4-5 ಮನೆ ದೂರ ಅಷ್ಟೇ, ಜಾಸ್ತಿ ದೂರ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಒಳ್ಳೆಯವರು ಆ ಡಾಕ್ಟ್ರು. ಅವರು ನಿಜವಾಗ್ಲೂ ಹೈಟ್ ಇಲ್ಲ, ತುಂಬ ಚಿಕ್ಕ, ಅಂದರೆ ನನ್ನ ವೀಲ್ ಚೇರಿಗಿಂತ ಇಷ್ಟೇ, ನಾನು ಕೂತಿರೋ ಹೈಟಿಗೆ ಬರೋದು. ಬಟ್ ನಿಜವಾಗ್ಲೂ ಒಬ್ಬ ಮನುಷ್ಯನ ಅವನ್ನ ಇದನ್ನ ನೋಡಿ ಅಳಿಬಾರ್ದು ಅಂತ ಹೇಳೋದು ಅದಕ್ಕೇ. ಬಟ್ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು ಆ ಡಾಕ್ಟ್ರು ಮಾತಾಡ್ಸೋದಾಗಿರ್ಬೋದು, ತುಂಬ ಬೇಗ ರೆಸ್ಪಾನ್ಸ್ ಮಾಡ್ತಾರೆ. ನಾನು ಇಷ್ಟು ದಿನ ಯಾವುದ್ಯಾವುದೋ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ, ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟು ನಮ್ಮನ್ನು ನೋಡಲ್ಲ. ಬಟ್ ಇವ್ರು ಹೊರಗಡೆ ಬಂದು ನೋಡ್ತಾರೆ ತುಂಬಾ, ಅಂದರೆ ಸಡನ್ಲಿ ಕರೆದಿದ ತಕ್ಷಣವೇ ಬಂದುಬಿಡ್ತಾರೆ ಅವರು. ಬಂದು ಎಲ್ಲ ನೋಡೋದು ಮಾಡೋದು ಎಲ್ಲ ಮಾಡ್ತಾರೆ. ಕೀವಾಗಿರೋದನ್ನೆಲ್ಲ ತೆಗೆದ್ರು ಇಂಜೆಕ್ಷನಲ್ಲಿ ತೆಗೆದ್ಬಿಟ್ಟು ಅದೇನೋ ಸೆಲ್ಯುಲರ್ ಇನ್ಫೆಕ್ಷನು ಅದೇನೋ ಏನೋ ಹೆಸರು ಹೇಳಿದ್ರು ನಂಗೆ ಗೊತ್ತಾಗಲಿಲ್ಲ, ಅದಾಗ್ಬಿಟ್ಟಿದೆ, ಸರಿಯಾಗಿ ನೋಡ್ಕೋಬೇಕು, ಆ್ಯಂಟಿಬಯೋಟಿಕ್ ತಗೊಳ್ಳಿ ಅಂತೇಳಿ 5 ದಿನ ಕಂಟಿನ್ಯೂಸ್ ತೊಗೋಬೇಕು ಅಂತೇಳಿ ಟ್ಯಾಬ್ಲೆಟು ಕೊಟ್ಬಿಟ್ಟು ಗಾಯ ನೋಡಿ ಎಲ್ಲ ಆಯಿಂಟ್ಮೆಂಟ್ ಹಚ್ಚಿ ಎಲ್ಲ ಈಚೆನೇ ರೋಡಲ್ಲೇ ನಿಂತ್ಕೊಂಡು ಮಾಡಿದರು. ಎಷ್ಟೋ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ, ನಿಜವಾಗ್ಲೂ ಕ್ಲಿನಿಕ್ಗಳಿಗೆ ಆ ಡಾಕ್ಟ್ರ್ ಹೆಂಗೆ ಮಾಡ್ತಾರೆ ಅಂದರೆ ಹೊರಗಡೆ ಬಂದು ನೋಡಿದ್ರೆ ಅವ್ರಿಗೊಂದು ಸ್ವಲ್ಪ ಮಾನ ಮರ್ಯಾದೆ ಹೋಗುತ್ತಂತೆ. ಸೊ ಈ ಗೌರ್ಮೆಂಟ್ ಹಾಸ್ಪಿಟ್ಲುಗಳಲ್ಲೂ ಕೆಲವೊಬ್ರು ಡಾಕ್ಟ್ರು ಈಚೆ ಬರಲ್ಲ. ಬಟ್ ಈ ಏರಿಯಾದಲ್ಲಿ ಇರೋವಂಥ, ಈ ರೋಡಲ್ಲಿರುವಂಥ ಡಾಕ್ಟ್ರ್ ಇದ್ದಾರಲ್ಲ, ನಿಜವಾಗ್ಲೂ ಅವ್ರಿಗೆ ತುಂಬ thanks ಹೇಳಬೇಕು. ಅಷ್ಟು ನೀಟಾಗಿ ಬಂದು ಗಾಯನೆಲ್ಲ ಚೆಕ್ ಮಾಡಿ ಹೋಗ್ತಾರೆ. ನನಗೆ ಇಲಿ ಕಚ್ಚಿದಾಗ ತೋರಿಸಿದ್ದೀನಿ, ಬೆಕ್ಕು ಕಚ್ಚಿದಾಗೂ ತೋರಿಸಿದ್ದೀನಿ. ಬಟ್ ಏನೇ ಮಾಡಿದರು ಹೊರಗಡೆ ಬಂದು ಎಷ್ಟು ನೀಟಾಗಿ ಮುಟ್ಟಿ ಮಾತಾಡಿಸಿ ನೋಡಿ ಗಾಯನೆಲ್ಲ ಟೆಸ್ಟ್ ಮಾಡಿ ಎಲ್ಲ ಮಾಡ್ತಾರೆ. ಸೊ ಎಲ್ಲ ಮನುಷ್ಯರು ಹಿಂಗೆ ಇರಲ್ಲ. ಆಮೇಲೆ ನೋಡಿ, ಒಬ್ಬರು ನೋಡಿ ಅಳಿಯೋದಿದೆಯಲ್ಲ, ಒಬ್ಬರು ತುಂಬ ಕಲರ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಒಳ್ಳೆಯವರು ಅಂತ ಅಂದ್ಕೊಂಡಿರ್ತೀವಿ, ಆದರೆ ಹೆಂಗೆಂಗೋ ಇರ್ತಾರೆ. ಸೊ ಹಂಗೆ ಒಬ್ಬೊಬ್ಬರು ನೋಡೋಕ್ಕೆ ತುಂಬ ಇದಾಗಿರ್ತಾರೆ, ಬಟ್ ಬಣ್ಣಗಳಲ್ಲಿ ಯಾವುದನ್ನು ಅಳಿಬಾರ್ದು, ಮನುಷ್ಯತ್ವದಲ್ಲೂ ಅಷ್ಟೇ. ಸೀತಾಫಲ ಹಣ್ಣು ನನ್ನ ಫೇವ್ರೇಟ್ ಹಣ್ಣು. ಆ್ಯಕ್ಚುಲಿ ಇದು ನಾವು ಮೈಸೂರಿಂದ ತಂದಿದ್ದು, ಇನ್ನೂ ಹಣ್ಣಾಗೇ ಇರಲಿಲ್ಲ, ಚಳಿಗಾಲ ಇರೋದ್ರಿಂದ ಸರಿಯಾಗಿ ಹಣ್ಣಾಗ್ತಾ ಇರಲಿಲ್ಲ ಬೇಗ. ಸೊ ನನ್ನ ಫೇವ್ರೇಟ್ ಹಣ್ಣು ಅಂತ ಹೇಳ್ಬಿಟ್ಟು ಒಬ್ಬರು ಕೊಟ್ಟಿದ್ದರು. 1 kg ಇತ್ತು. ನಿನ್ನೆ 3 ಹಣ್ಣು ಖಾಲಿ ಮಾಡಿ ಇದೊಂದು ಲಾಸ್ಟ್ ಉಳ್ಕೊಂಡಿತ್ತು. ನೆನ್ನೆ ಹಣ್ಣಾಗಿರಲಿಲ್ಲ ಇದು, ಅದಕ್ಕೆ ಬದುಕೊಂಡಿತ್ತು. ಇವತ್ತು ಇದನ್ನು ಫಿನಿಶ್ ಮಾಡ್ತಾಯಿದ್ದೀನಿ. ಫೈರಿಂಗ್ ಹಾಕಿ ಬಂದಿದ್ದೀನಿ ಹೊರಗಡೆ. ಅದು ಹತ್ಕತನೇ ಇಲ್ಲ, ಇನ್ನೊಂದು ಬಾಂಡಿ ತೊಗೊಂಡೋಗ್ಬಿಟ್ಟು
ಒಂದರಿಂದ ಇನ್ನೊಂದು ಬಾಣಲಿಗೆ ಶಿಫ್ಟ್ ಮಾಡಿ ಅರ್ಧನ ಮತ್ತೆ ತೊಗೊಂಡೋಗಿ ಒಟ್ಟನ್ನ ಅದರೊಳಗೆ ಹಾಕಿ ಮತ್ತೆ ಬೆಂಕಿ ಹಚ್ಬಿಟ್ಟು ನೀಟಾಗಿ ಫೈಯರ್ ಆಗೋ ಥರ ಮಾಡಿ ಬಂದಿದ್ದೀನಿ ಇವಾಗ.
ಈಗ ಫೈರಿಂಗ್ದು ಇನ್ನೊಂದು ಸಾರಿ ನೋಡ್ಕೊಬರ್ಬೇಕು ಏನಾಗಿದೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಊತ ಬಂದಿದೆ, ಇಲ್ಲೆಲ್ಲ ಊತ ಬಂದಿದೆ. ಸೊ ಮುಖನೇ ಒಂದು ಸ್ವಲ್ಪ ಚೇಂಜ್ ಆಗಿರೋ ಥರ ಕಾಣ್ತಾ ಇದೆ ನಿಮಗೆಲ್ಲ. ಸೊ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಬ್ಯಾಂಡೇಜ್ ತೆಗೀರಿ, ಒಣಗಬೇಕು ಗಾಯ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ತೆಗೆದ್ಬಿಟ್ಟೆ. ಈಗ ತೆಗೆದ್ಬಿಟ್ಟು ಓಪನ್ ಬಿಟ್ಟಿದ್ದೀನಿ, ಒಣಕೊಳ್ಳಿ ಅಂತ. ಅಕಸ್ಮಾತಾಗಿ ಆಗುವಂಥ ಆಕ್ಸಿಡೆಂಟ್ಗಳಿಗೆ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡಿ, ನಾನೇ ಹೋಗಿ ಮಾಡ್ಕೊಂಡಿದ್ದಲ್ಲ, ಅಲ್ಲಿ ಮಿಸ್ಸಾಗಿ ಇಳಿಸೋವಾಗ ಸ್ಲಿಪ್ ಆಗಿದ್ದು. ಆ್ಯಕ್ಚುಲಿ ಮೊನ್ನೆ ವೀಡಿಯೋದಲ್ಲಿ ಅನಿಸುತ್ತೆ ನಾನು ಅದು ಹತ್ಸೋವಾಗ ಅಂತ ಹೇಳ್ಬಿಟ್ಟಿದ್ದೀನಿ, ಮಿಸ್ಸಾಗಿ ಹೇಳಿರೋದು ಅದು ಇಳಿಸೋವಾಗ ಆಗಿರೋದು, ಹತ್ಸೋವಾಗ ಆಗಿದ್ದಲ್ಲ. ಅದು ಬ್ಯಾಲೆನ್ಸ್ ಇಲ್ಲದೇ ಹಿಂಗೆ ಮುಂದಕ್ಕೆ ಬಿಟ್ರಲ್ವಾ, ಸೊ ಅದು ಹೋಗಿ ಮೆಟ್ಲಿಗೆ ಹೊಡೆದ್ಬಿಡ್ತು. ಸೊ ಕಮ್ಮಿಲೇ ಆಯಿತು ಅಂತ ಖುಷಿ ಪಡಬೇಕಷ್ಟೆ, ಏನು ಮಾಡೋಕ್ಕಲ್ಲ. ನೋವು ಪಟ್ಟವ್ರಿಗೆ ಇನ್ನೊಂದು ನೋವು ಸಿಗ್ತಾನೆ ಇರುತ್ತೆ. ಸೊ ಜೀವನದಲ್ಲಿ ದೊಡ್ಡ ದೊಡ್ಡ ನೋವನ್ನೇ ತಿಂದ್ಬಿಟ್ಟಿದ್ದೀವಿ, ಇದೆಲ್ಲ ಯಾವುದು ಅಂದ್ಕೊಂಡು ಸ್ವಲ್ಪ ಮಟ್ಟಿಗೆ ತಗೋಬೇಕು. ನಾಳೆ ಏನೋ ಗೊತ್ತಿಲ್ಲ, ಬಟ್ ಇರೋ ಅಷ್ಟು ದಿನ ಜೀವನಕ್ಕೋಸ್ಕರ ಹೋರಾಡ್ತಾ ಇರಬೇಕು, ನೋವು ಕೂಡ ತಗೋತಾ ಇರಬೇಕು ಒಂದು ಕಡೆ. ಪರವಾಗಿಲ್ಲ, ಇದು ಅಭ್ಯಾಸ ಆಗೋಗಿದೆ. ಈ ನೋವು ಈ ಕಷ್ಟಗಳನ್ನ ಹುಟ್ತಾನೆ ಅನುಭವಿಸ್ಕೊಂಡು ಬಂದಿರೋದ್ರಿಂದ ದೇವರು ಗಟ್ಟಿಯಾಗಿದ್ರೂ ಇನ್ನೂ ತಡ್ಕತಾಳೆ ಅಂತ ಕೊಡ್ತಾ ಇರ್ಬೋದೇನೋ. ಸಖತ್ ಫೀಲ್ ಆಗುತ್ತೆ ಒಂದೊಂದು ಸಾರಿ. ಲೈಫು ಯಾವಾಗ ಯಾವಾಗ ಹೆಂಗೆ ಹೆಂಗೆ ಟರ್ನ್ ಆಗುತ್ತೆ ಅಂತಲೇ ಹೇಳಕ್ಕೆ ಬರಲ್ಲ. ಸೊ ಅದರಲ್ಲಿ ನಂದಂತೂ ಸಿಕ್ಕಾಪಟ್ಟೆ ಟರ್ನಿಂಗ್ಗಳಾಗ್ಬಿಟ್ಟಿದ್ದಾವೆ, ಯೂ ಟರ್ನ್ ಆಗಿಬಿಟ್ಟಿದೆ, ಹೆಂಗೆಂಗೋ ಟರ್ನ್ ಆಗ್ಬಿಟ್ಟು ಎತ್ತಾಗ ಎತ್ತಾಗೋ ಹೋಗ್ತೈತೆ ನನ್ನ ಲೈಫ್ದು ಒಂದು ಸ್ಟೋರಿ. ಸೊ ಎತ್ತಾಗ ಎತ್ತಾಗ ಹೋದ್ರೂ ಲಾಸ್ಟಿಗೆ ಎಲ್ಲೋಗಿ ನಿಲ್ಲುತ್ತೆ ಗೊತ್ತಿಲ್ಲ. ಬಟ್ ನನ್ನ ಡೈಲಿ ವೀಡಿಯೋಸ್ನ ನೋಡ್ತಾ ಇರ್ತೀರ. ನಾನು ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಏಪ್ರಿಲ್ 29. ಸೊ ಇವಾಗ ಡಿಸೆಂಬರ್ ಬಂದಿದೆ ಈ ಮಂತು. ಸೊ ಇಲ್ಲಿವರೆಗೂ ತಗೊಂಡು ಬರ್ತಾಯಿದ್ದೀನಿ ಇಷ್ಟು ವೀಡಿಯೋಗಳನ್ನ. ಕೆಲವೊಬ್ಬರು ರೆಗ್ಯುಲರು ಸಬ್ಸ್ಕ್ರೈಬರು ನೋಡ್ತಾ ಇದ್ದೀರಾ, ತುಂಬ thanks. ನೀವು ನೋಡೋ ಪ್ರತಿ ವೀಡಿಯೋಗೂ ನನಗೊಂದು ಹೆಲ್ಪ್ ಆಗುತ್ತೆ. ಬಟ್ ಇವಾಗೆಲ್ಲ ವ್ಯೂಸ್ ಕಮ್ಮಿ ಆಗ್ತಿದೆ, ಅದರಿಂದ ಯಾವುದೇ ಅಮೌಂಟ್ ಬರ್ತಾಯಿಲ್ಲ. ಬಟ್ ಯೂಟ್ಯೂಬ್ನೇ ಜೀವನ ಮಾಡ್ಕೋಬಾರ್ದು. ನಾನು ಇದನ್ನೇ ನಂಬ್ಕೊಂಡೇನು ಮಾಡ್ತಾಯಿಲ್ಲ ನಾನು ಚಾನಲ್ನ. ಸೊ ನಾನು ಸ್ಟಾರ್ಟ್ ಮಾಡಿದ್ದು ಹೊಸ್ದಾಗಲ್ವಲ್ಲ. ಸೊ ಈ 3 ಚಾನಲ್ ಆಲ್ರೆಡಿ ಹಳೆ ಚಾನಲ್ ಇದೆ ನಂದು, 2 ಚಾನಲ್ಲು ಹೋಗ್ಬಿಡ್ತು, ಇನ್ನೊಂದು ಚಾನಲ್ ಉಳ್ಕೊಂಡಿದೆ. ಬಟ್ ನನಗೆ 4 ವರ್ಷದ ಅನುಭವ ಯೂಟ್ಯೂಬ್ ಚಾನಲ್ಗಳು. ಬಟ್ ಇದೊಂದು ಸಕ್ಸಸ್ ಆಯಿತು, ಜನಗಳಿಗೆ ರೀಚ್ ಆಯಿತು. ಬಟ್ ಇದು ಇದ್ರನ್ನೇ ನಂಬ್ಕೊಂಡು ಬದುಕಬಾರ್ದು, ಯಾಕಂದರೆ ಇವಾಗೇನು ಇದರಿಂದ ದುಡ್ಡು ಬರ್ತಾಯಿಲ್ಲ ನನಗೆ. ಬರ್ತಾಯಿಲ್ಲ ಅಂದರೂ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ವ್ಯೂಸ್ ಮೇಲೆ ಬರುತ್ತೆ. ಯಾಕಂದರೆ ವ್ಯೂಸ್ ಚೆನ್ನಾಗಿ ಹೋದರೆ ಬರುತ್ತೆ.
ವ್ಯೂಸು ಚೆನ್ನಾಗಿ ಹೋಗಲಿ ಅಂದ್ಬಿಟ್ಟು ಯಾವುದ್ಯಾವುದೋ ಕಂಟೆಂಟ್ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಸೊ ಇರೋ ವಿಷಯನೇ ಹೇಳಬೇಕು ಬಿಟ್ಟರೆ ನಾನೇನು ಫ್ರಾಡ್ ಮಾಡಿಬಿಟ್ಟು ಎಂಥದ್ದೆಂಥದ್ದೋ ವಿಷಯನ ತಂದ್ಬಿಟ್ಟು ನಾನು ಹಾಕೋಕ್ಕಾಗಲ್ಲ. ಸೊ ನೋಡೋವಾಗ ಜೆನ್ಯೂನ್ ಅನಿಸ್ಬೇಕು ಒಬ್ಬ ವ್ಯಕ್ತಿ. ಸೊ ಇವಾಗ ಏನೋ ವ್ಯೂಸ್ ಹೋಗ್ಲಿ ಅಂದ್ಬಿಟ್ಟು ಏನೇನೋ ತಗೊಂಡು ಬಂದು ನನ್ನ ಚಾನಲಲ್ಲಿ ಹಾಕಿದ್ರೆ ನಾಳೆ ದಿನ ನನಗೆ ನೋಡೋವಾಗ ಬೇಜಾರಾಗುತ್ತೆ. ಸೊ ಇದೊಂದು ವಿಷಯ ಸರಿ ಇಲ್ಲ, ಅಲ್ಲಿ ಹೇಳ್ಬಾರ್ದಾಗಿತ್ತು ಅಂತ ನನಗೆ ಅನಿಸುತ್ತೆ. ಸೊ ಅದರಿಂದ ನಾನೇನು ಮಾಡ್ತೀನಿ, ಅದನ್ನೆಲ್ಲ ಅವಾಯ್ಡ್ ಮಾಡ್ತೀನಿ, ಇರೋ ವಿಷಯಗಳನ್ನ ಅಷ್ಟೇ ಮಾತಾಡ್ತೀನಿ. ಸೊ ಇಷ್ಟ ಇದ್ದು ನೋಡಿ ಸಪೋರ್ಟ್ ಮಾಡೋರಿದ್ದರೆ ದಯವಿಟ್ಟು ಮಾಡಿ. ಕೆಲವೊಬ್ಬರು ಬರೀ ಹೇಳಿದ್ದೇ ಹೇಳ್ತೀರಾ, ಮಾಡಿದ್ದೇ ಮಾಡ್ತೀರಾ ವೀಡಿಯೋದಲ್ಲಿ ಅಂತಲೂ ಬೇಜಾರು ಮಾಡ್ಕೋಬೋದು. ಸೊ ನನಗೆ ಲೈಫಲ್ಲಿ ನಾನು ಇರೋದೇ ಹಿಂಗೆ. ಆಮೇಲೆ ನಾನು ಮಾಡ್ತಾಯಿರೋ ಕೆಲಸಗಳು ಬಿಟ್ಟು ಬೇರೆ ಏನು ಮಾಡ್ಬೋದು ಹೇಳಿ? ಹಾಗೆ ಇರೋ ಅಷ್ಟೇ ಮಾಡೋಕ್ಕಾಗೋದು, ಅದು ಬಿಟ್ಟು ಬೇರೆ ಜಾಸ್ತಿ ಏನೂ ಮಾಡೋಕ್ಕಾಗಲ್ಲ. ಸೊ ಇಷ್ಟೇ ವಿಷಯನ ಹಾಕೋಕ್ಕಾಗೋದು ನನ್ನ ಕೈಲಿ, ಅದಕ್ಕೆ ಇಷ್ಟನ್ನೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ವ್ಯೂಸು ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಕಂಟೆಂಟ್ ಏನು ಮಾಡಬೇಕು ಗೊತ್ತಿಲ್ಲ. ಹೆಂಗೋ ಒಂದು ಚಾನಲ್ ಸ್ಟಾರ್ಟ್ ಮಾಡಿದೆ, ಅದನ್ನು ನಡ್ಸ್ಕೊಂಡು ಹೋಗಬೇಕು, ಅರ್ಧಕ್ಕೆ ಬಿಡೋಕ್ಕಾಗಲ್ಲ ನನ್ನ ಕೈಲಿ. ಸೊ ಅದರಿಂದ 2 ಡೇಸ್ ಒಂದು ಸಾರಿ ವೀಡಿಯೋ ಹಾಕ್ತಾಯಿದ್ದೀನಿ ಇವಾಗ. ಸೊ ಒಂದಷ್ಟು ಜನ ನನಗೆ ಸಜೆಸ್ಟ್ ಮಾಡಿ ಏನು ಮಾಡಿದರೆ ಸ್ವಲ್ಪ ವ್ಯೂಸು ಎಕ್ಸ್ಟ್ರಾ ಆಗ್ಬೋದು ಅಂತ. ಇವಾಗೆಲ್ಲ ಯೂಟ್ಯೂಬ್ ನಂಬ್ಕೊಂಡು ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಬ್ರಿಗೆ ಕಂಟೆಂಟ್ ಇರುತ್ತೆ, ಮಾಡ್ತಾರೆ. ನಾನಿರೋ ಪರಿಸ್ಥಿತಿಗೆ, ನನ್ನ ಸಿಚುವೇಶನ್ಗೆ ನನ್ನ ಕೈಲಿ ಆಗೋದಿಷ್ಟೇ, ಇಷ್ಟನ್ನು ಮಾತ್ರ ಕಂಟೆಂಟ್ ಮಾಡಾಕ್ತಾಯಿದ್ದೀನಿ. ಸೊ ಇದನ್ನು ನೋಡಿ ಸಪೋರ್ಟ್ ಮಾಡೋರಿಗೆ ತುಂಬಾ thanks ಹೇಳ್ತೀನಿ ನಾನು.
ಇಲ್ಲಿ ಬಾಂಡಿಲಿ ಹೊಗೆ ಹಾಕ್ದಾಗೆಲ್ಲ ಈ ಕರಿಯ ಬಂದು ಇಲ್ಲಿ ಮಲ್ಕತಾನೆ, ಬೆಚ್ಚಗಾಗುತ್ತೆ ಅಂತ. ಸೊ ಚಳಿ ಅಲ್ಲ, ಅದಕ್ಕೆ ಇವನು ಬಂದು ಬಾಂಡಿ ಪಕ್ಕನೇ ಮಲಗಿರ್ತಾನೆ. ಸೊ ಅದಕ್ಕೆ ಮಲಗ್ತಾನೋ ಇಲ್ಲಾಂದರೆ ನಾನು ಬಿಸ್ಕೆಟ್ ಹಾಕ್ತೀನಿ ಅಂತ ಕಾಯ್ಕೊಂಡು ಮಲಗ್ತಾನೋ ಅದಂತೂ ಗೊತ್ತಿಲ್ಲ.